ನೀವು ಸಿಸ್ಟರ್ದು ಡಾಕ್ಟ್ರದ್ದು ಚೀಟಿ ತಗೊಬನ್ನಿ. ಮತ್ತು ಸಿಸ್ಟರ್ ಹತ್ರನೇ ಬಂದೆ. ಮತ್ತು ಅಲ್ಲಿಗೆ 3 ಸರಿ ಹೋದೆ. ಸಿಸ್ಟರ್ ಹತ್ರ ಕೇಳಿ ಎದುರಿಗೆ ಹೇಳ್ತೀನಿ ನಾನು. ಸಿಸ್ಟರ್ ಹತ್ರ 4 ಸಲ ಮೆಟ್ಲು ಯಾರಿಲ್ಲ.
ಜೊತೆಲಿ ಯಾರು ಇರಲಿಲ್ಲ?
ಆ ಸಿಸ್ಟರ್ ಹತ್ರ ಕೇಳಿ 4 ಸರಿ ಸಿಸ್ಟರ್ ಹತ್ರ ಬಂದಿದ್ದೀನಿ ನಾನು ಅಳ್ತಾ.
ಸರ್, ಎಲ್ಲ ಬಡವರು ಸರ್, ಅವ್ರ ಕೆಲಸ ಬಿಟ್ಟು ಇಲ್ಲಿ ಇದ್ದಾರೆ, ದೇವ್ರ ಹತ್ರ ದುಡ್ಡು ಇಟ್ಕೊಂಡು ಇಲ್ಲಿ ಬಂದಿದ್ದಾರೆ.
ನೀಟಾಗಿ ಹೇಳೋದೇ ಇಲ್ಲ ಸರ್. 4 ಸಲ ಮೆಟ್ಲತ್ತಿ ಸಿಸ್ಟರ್ ಹತ್ರ ಬಂದಿದ್ದೀನಿ. ಇವಾಗ ಮುಂದೊಂದು ಬಂಬುಡಿ, ಅದ್ರಲ್ಲಿ ಒಂದು ಸಿಸ್ಟರ್ ಹೇಳಿದ್ರು 112 ನಂಬರ್ಗೆ ಹೋಗು, ಅಲ್ಲಿನ ಮೆಟ್ಲೆ.
ಇವರು ಫ್ರೀ ಮಾಡೋರ್ ತರ ಪುಸ್ತಕ ಕೆಲಸ ಮಾಡ್ತಿದ್ದಾರೆ, ಸಂಬಳ ಇಲ್ಲ.
ಅವನೊಬ್ಬ 8 ನಂಬರ್ ನಾನು ಇದ್ರೆ, ಇವಾಗ ಅಲ್ಲಿ ಇದ್ರೆ ನಿಮ್ಮ ಎದ್ದು ಅವನ ನಿಲ್ಸಿ ಹೇಳ್ತೀನಿ ನಾನು. ನಮಗೆ ಅದೊಂದು BPL card ಇದಕ್ಕೆ ಆ್ಯಡ್ ಮಾಡಬೇಕು. ಮಾಡೋದೇ ಇಲ್ಲ ಸರ್. ಪಾಪ ಅಂತ ಮಾಡ್ತೀನಿ, ಸುಮ್ಮನೆ ರಜ್ಜಿ ಆಯ್ತು, ಪಾಪ ಅಂತಲೇ ಮಾಡು, ಪಾಪ ಅಂತಲೇ ಮಾಡಿಲ್ಲ ಇನ್ನು.
ಯಾರ್ಯಾರು ಪುಕ್ಷಟ ಮಾಡ್ತಾರೆ, ಗೌರ್ಮೆಂಟ್ ಸಂಬಳಕ್ಕೆ ಮಾಡ್ತಾರೆ.
ಕಾಲ್ ನೋವಾಯ್ತು ನನ್ಗೀಗ. ಹೆಜ್ಜೆ ನಾನು ಕೆಳ ಬರ್ತಿದ್ದ ನಾನು
ಮಂಡಿಗೆ ಇಂಜೆಕ್ಷನ್
ಒಂದು ಹೆಜ್ಜೆ ನಡೆಯಕ್ಕಾಗ್ತಿಲ್ಲ.
ಮತ್ತೆ ಡಾಕ್ಟ್ರ್ 12,000 ಕೇಳಿದರು. 12,000 ಎಲ್ಲ ಆಗಲ್ಲ ಸರ್, ನಾವು 7,000 ಕೊಡ್ತೀವಿ ಅಂತ. 7,000 ನೀವು ಕೊಡ್ತೀರಾ, ನಾನು ಎಲ್ಲಿಂದ ಕಟ್ಟದಮ್ಮ, ನಮ್ಮ ಕೈಯಿಂದ ಕಟ್ಟದ ಅಂತ. ಇಲ್ಲ ಸರ್, ನಾವು ಬಾಡಿಗೆ ಕಟ್ಟಬೇಕು, ಒಂದು ದಿವಸಕ್ಕೆ 400 ರೂಪಾಯಿ 300 ರೂಪಾಯಿ ದುಡಿತೀವಿ, ನಮ್ಮ ಕೈಲಿ ಇಷ್ಟೇ ಇರೋದು. ಇಲ್ಲ ಮನೆ ಕೊಡಲೇಬೇಕು, ನನಗೆ ಏನು ಮಾಡೋಕ್ಕಾಗಲ್ಲ ಅಂತಂದ್ರು. ಆಮೇಲೆ ಇನ್ನೊಂದು 1,000 ಕೊಡೋ ಮಗನೇ ಅಂತೇಳಿ ಇನ್ನೊಂದು 1,000 ಕೊಡ್ತಿದ್ದೆ.
ಕೇಳಿ.
ಸರ್, ಡೆಂಟಲ್ ಪ್ರಾಬ್ಲಮ್ ಬಂದಾಗ ಚೀಟಿ ಬರ್ಸಿ ಡೆಂಟಲ್ ಹತ್ರ ಹೋದ್ವಿ ಸರ್. ನೋಡಿದ ತಕ್ಷಣ ಹೇಳಿದ್ರು ಫಿಲ್ಲಿಂಗ್ ಆಗಬೇಕು ಅಂತ ಹೇಳಿ. ಫಿಲ್ಲಿಂಗ್ ಮಾಡಿ ಸರ್, ಹಾಗಾದ್ರೆ ಚೀಟಿ ಬರೆಸ್ಕೊ ಬನ್ನಿ ಅಂದ್ವಿ. ಚೀಟಿಗೆ ಹೋದಾಗ ಅಲ್ಲಿ ಹೇಳಿದ್ರು, ವಾಪಸ್ ಬಂದ್ವಿ ನಾವು, ಆಯ್ತಾ ಇಲ್ಲಿ ಡೆಂಟಲ್ ಆಗೋದಿಲ್ಲಮ್ಮ, ಯಾಕಂದ್ರೆ ಇಲ್ಲಿ ಫಿಲ್ಲಿಂಗ್ ಇದು ಮೆಟೀರಿಯಲ್ ಏನೂ ಬಂದಿಲ್ಲ, ಬೇಕಿದ್ರೆ ನೋಡಿ ಎಲ್ಲ ಖಾಲಿ ಇದೆ ಅಂತ ಹೇಳಿದ್ರು. ಆಮೇಲೆ ಅವ್ರು ಹೇಳಿದ್ರು ಡೆಂಟಲ್ ಡಾಕ್ಟ್ರು ಸರ್, ಈಗ ಅವ್ರದ್ದು ಹೆಸರು ಗೊತ್ತಿಲ್ಲ ಸರ್, ದಪ್ಪಗಿದ್ದಾರೆ ಅವರು, ಅಧಿಕಾರಿಗಳು ಎಂಥದೋ ಅವ್ರದ್ದು ಎದುರುಗಡೆ ಇದೆ ಸರ್. ಮೊದಲು ಮೇಡಮ್ ಇದ್ರು, ಅವರೆಲ್ಲ ಫಿಲ್ಲಿಂಗ್ ಏನು ಹೊಸ ಹಲ್ಲುಗಳನ್ನು ಕೂಡ ಕೂರಿಸಿ ಕೊಡ್ತಿದ್ರು. ಬಟ್ ಈಗದ್ದು ಡಾಕ್ಟರ್ಸ್ ಅಲ್ಲಿ 3 ಜನ ಇದ್ದಾರೆ, ಒಬ್ರು ತೋರದವ್ರೊಬ್ರು ಇದ್ದಾರೆ, ಮತ್ತೆ ಲೇಡಿ ಇದ್ದಾರೆ, ಇನ್ನೊಬ್ರು ಅಪ್ಪನೇ ಗಂಡಸರು ಇದ್ದಾರೆ ಸರ್. ಅವರೆಲ್ಲ ಹೇಳಿದ್ರು ಅವ್ರದ್ದು ಎಂಥದೋ ಸರ್, ಈಶ್ವರ ದೇವಸ್ಥಾನದ ಹತ್ರ ನಮ್ಮ ಇವರು ಸುಂದರ್ ಡಾಕ್ಟರ್ ಮಗಂದು ಕ್ಲಿನಿಕ್ ಕೆಳಗಡೆ ನಂದು ಕ್ಲಿನಿಕ್ ಇದೆ, ನೀವು ಅಲ್ಲೇ ಬನ್ನಿ, ಅಲ್ಲೇ ನಾನು ಮಾಡ್ಕೊಳ್ಳೋದು, ಇಲ್ಲಿ ಆಗೋದಿಲ್ಲ ಆಯ್ತಾ, ನೀವು ಅಲ್ಲಿಗೆ ಹೋಗಿ ಅಂತ. ಯಾರಿಗೆ ಸರ್, ನನಗೆ ಅಂತಲ್ಲ, ನಾವೊಂದು ತುಂಬ ಅಲ್ಲೇ ಕೂತ್ಕೊಂಡು ನಾವು ವಿಡಿಯೋ ಮಾಡಿದ್ವಿ ಸರ್, ಎಲ್ಲರಿಗೂ ಹೀಗೆ ಹೇಳ್ತಾರ ಅಂತ ಹೇಳಿ, ಯಾಕಂದ್ರೆ ನಾವು ಕೂಡ ನೋಡೋಣ ಅಂತ ಹೇಳಿ ಎಲ್ಲರಿಗೂ ಅವ್ರು ಅಲ್ಲಿಗೆ ರೆಫರ್ ಮಾಡಿದ್ದು ಸರ್. ಅವ್ರದ್ದೊಂದು ಕ್ಲಿನಿಕ್ ಇದೆ, ಅಲ್ಲಿಗೆ ಬನ್ನಿ, ಕ್ಲಿನಿಕ್ ಇದೆ, ಅಲ್ಲಿಗೆ ಬನ್ನಿ, ಯಾರಿಗೆ ಕೂಡ ಮುಟ್ಲಿಲ್ಲ ಸರ್ ಅವರು. ಅವ್ರು ಗೊತ್ತಿಲ್ಲ ಸರ್, ದಪ್ಪಗಿದ್ದಾರೆ, ಮುಖ ನೋಡಿದ್ರೆ ನಾವು ಗುರ್ತಿಡಿತೀವಿ ಸರ್.
ದುಡ್ಡು ಕೇಳಿದ್ರೆ ಕಂಪ್ಲೇಂಟ್ ಮಾಡಿ, ಅಲ್ಲಿ ಮುಂದ್ಗಡೆ ಏನು ಇಲ್ಲ.
ಯಾರ್ಯಾರ ಹತ್ರ ದುಡ್ಡು ಇಸ್ಕೊಂಡಿದ್ದಾರೆ? ದಯವಿಟ್ಟು ಹೇಳಿ.
ಅದೇ.
ಸರ್, ಅಲ್ಲಿ ಇದ್ದವ್ರು ಒಬ್ರು ಇದ್ರು, ಎದ್ರುಕೊಂಡು ಹೋಗಿದ್ದಾರೆ.
ದಯವಿಟ್ಟು.
ಅಲ್ಲಿ ಒಬ್ರು ಎದ್ರುಕೊಂಡು ಹೋಗಿದ್ದಾರೆ.
ಧೈರ್ಯ ಇದ್ರೆ ಹೇಳಿ, ಇಲ್ಲ ದುಡ್ಡು ಕೊಟ್ಕೊಂಡು ಹೋಗಿ.
ನೀವೀಗ ನೀವ್ ಹೇಳಿಲ್ಲ ಅಂದ್ರೆ ನಿಮಗೆ ಲಾಸ್. ಯಾರ್ಯಾರು ದುಡ್ಡು ಕೊಟ್ಟಿದ್ದಾರೆ, ಯಾರ್ಯಾರು ದುಡ್ಡು ಇಸ್ಕೊಂಡಿದ್ದಾರೆ ಇವ್ರ ಹತ್ರ?
ನಿಮ್ಮ ಸ್ನೇಹಿತರು ಕೇಳಿಸ್ಕೊಂಡಿದ್ದಾರಾ?
ಸರ್, ಎಲ್ಲ ಕೂಲಿ ಕೆಲಸ ಮಾಡ್ತಾರೆ ಸರ್, ಎಲ್ಲ ಫೋನ್.
ಯಾರು ದುಡ್ಡಿದ್ದಾರೆ, ಯಾರಿಲ್ಲ ಹಾಸ್ಪಿಟಲ್?
ಅದನ್ನೇ ಈಗ ಕಂಬಿ ತರ್ಸಕ್ಕೆ ನೀವು ಕೊಡ್ಲೇಬೇಕು ತಾನೆ? ಮತ್ತೆ
ಮೊದಲು ಎಷ್ಟು ದುಡ್ಡು ಕೇಳಿದ್ರಮ್ಮ?
ಬಿಲ್ ಬರ್ಸ್ಕೊಟ್ಟೆ.
ಸರ್, ಒಂದ್ ನಿಮಿಷ,
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಅಮ್ಮ.
ಒಂದ್ ನಿಮಿಷ.
12 ಅಂತ ಹೇಳಿದ್ರು. ಅದು ಅಷ್ಟು ಆಗಲ್ಲ, 7 ಕೊಟ್ಟಿದ್ದು. 7 ಕೊಟ್ಟಿದ್ದಕ್ಕೆ ಅದು ಆಗಲ್ಲ, 8,000 ಕೊಡಪ್ಪ.
ಮುಂದೆ ಮಾಡೋಣ.
ಸರ್, ಸರ್, ಹೇಳಿ ಹೇಳಿ, ಬಿಲ್ ತರ್ಸ್ಕೊಟ್ಟಿದ್ವಿ ಸರ್.
ಬಿಲ್ ಕೊಟ್ಟಿದ್ದಾರಮ್ಮ?
ಬಿಲ್ ಬೇಡ ರೀ, ನಿಮಗೆ ಹೆಂಗ್ರಿ ಇದಿದೆ ಪ್ರೊವಿಷನ್ ಸಜೆಸ್ಟ್ ಮಾಡಕ್ಕೆ ಆಚೆಯಿಂದ ತಂದು ಕೊಡಿ ಅಂತ.
ಸರ್, APR ಇಲ್ಲ ಸರ್ ನಮ್ಗೆ.
ಯಾವ್ದು? ನೀವು ಲೆಟರ್ ಬರ್ದಿದ್ದೀರಾ?
ಸರ್, ಎಲ್ಲ ಇಂಡೆಂಟ್ ಹಾಕಿದ್ದೀವಿ ಸರ್. DME ಹೋಗಿದೆ.
ಏನ್ ರೆಸ್ಪಾನ್ಸ್ ಬಂದಿದೆ? ಏನ್ ರೆಸ್ಪಾನ್ಸ್ ಬಂದಿದೆ ಅವ್ರ ಕಡೆಯಿಂದ?
ತರ್ಸ್ಕೊಡ್ತಾ ಇಲ್ಲ ಸರ್. ಟೆಂಡರ್ ಆಗಿದೆ, ಟೆಂಡರ್ ಆಗಿದೆ, ಎಲೆಕ್ಷನ್ ಮುಗಿಲಿ ತರ್ಸ್ಕೊಡ್ತೀವಿ ಅಂತ ಹೇಳ್ತೀವಿ.
ಆಯ್ತು, ನಮಗೆ ಅಫಿಷಿಯಲ್ ಅವ್ರು
ಬಂದಾಗ ಚೀಟಿ ಬರ್ಸಿ ಡೆಂಟಲ್ ಹತ್ರ ಹೋದ್ವಿ ಸರ್. ನೋಡಿದ ತಕ್ಷಣ ಹೇಳಿದ್ರು ಫಿಲ್ಲಿಂಗ್ ಆಗಬೇಕು ಅಂತ ಹೇಳಿ. ಫಿಲ್ಲಿಂಗ್ ಮಾಡಿ ಸರ್, ಹಾಗಾದರೆ ಚೀಟಿ ಬರೆಸ್ಕೊ ಬನ್ನಿ ಅಂದ್ವಿ. ಚೀಟಿಗೆ ಹೋದಾಗ ಅಲ್ಲಿ ಹೇಳಿದರು, ವಾಪಸ್ ಬಂದ್ವಿ ನಾವು, ಆಯಿತಾ, ಇಲ್ಲಿ ಡೆಂಟಲ್ ಆಗೋದಿಲ್ಲಮ್ಮ, ಯಾಕಂದರೆ ಇಲ್ಲಿ ಫಿಲ್ಲಿಂಗ್ ಇದು ಮೆಟೀರಿಯಲ್ ಏನೂ ಬಂದಿಲ್ಲ, ಬೇಕಿದ್ರೆ ನೋಡಿ ಎಲ್ಲ ಖಾಲಿ ಇದೆ ಅಂತ ಹೇಳಿದರು. ಆಮೇಲೆ ಅವ್ರು ಹೇಳಿದರು ಡೆಂಟಲ್ ಡಾಕ್ಟ್ರು ಸರ್, ಈಗ ಅವ್ರದ್ದು ಹೆಸರು ಗೊತ್ತಿಲ್ಲ ಸರ್, ದಪ್ಪಗಿದ್ದಾರೆ ಅವರು, ಅಧಿಕಾರಿಗಳು ಎಂಥದೋ ಅವ್ರದ್ದು ಎದುರುಗಡೆ ಇದೆ ಸರ್. ಮೊದಲು ಮೇಡಮ್ ಇದ್ದರು, ಅವರೆಲ್ಲ ಫಿಲ್ಲಿಂಗ್ ಏನು ಹೊಸ ಹಲ್ಲುಗಳನ್ನು ಕೂಡ ಕೂರಿಸಿ ಕೊಡ್ತಿದ್ರು. ಬಟ್ ಈಗದ್ದು ಡಾಕ್ಟರ್ಸಲ್ಲಿ 3 ಜನ ಇದ್ದಾರೆ, ಒಬ್ರು ತೋರದವರೊಬ್ರು ಇದ್ದಾರೆ, ಮತ್ತೆ ಲೇಡಿ ಇದ್ದಾರೆ, ಇನ್ನೊಬ್ರು ಅಪ್ಪನೇ ಗಂಡಸರು ಇದ್ದಾರೆ ಸರ್. ಅವರೆಲ್ಲ ಹೇಳಿದರು ಅವ್ರದ್ದು ಎಂಥದೋ ಸರ್, ಈಶ್ವರ ದೇವಸ್ಥಾನದ ಹತ್ರ ನಮ್ಮ ಇವರು ಸುಂದರ್ ಡಾಕ್ಟರ್ ಮಗಂದು ಕ್ಲಿನಿಕ್ ಕೆಳಗಡೆ ನಂದು ಕ್ಲಿನಿಕ್ ಇದೆ, ನೀವು ಅಲ್ಲೇ ಬನ್ನಿ, ಅಲ್ಲೇ ನಾನು ಮಾಡ್ಕೊಳ್ಳೋದು, ಇಲ್ಲಿ ಆಗೋದಿಲ್ಲ ಆಯಿತಾ, ನೀವು ಅಲ್ಲಿಗೆ ಹೋಗಿ ಅಂತ. ಯಾರಿಗೆ ಸರ್, ನನಗೆ ಅಂತಲ್ಲ, ನಾವೊಂದು ತುಂಬ ಅಲ್ಲೇ ಕೂತ್ಕೊಂಡು ನಾವು ವಿಡಿಯೋ ಮಾಡಿದ್ವಿ ಸರ್, ಎಲ್ಲರಿಗೂ ಹೀಗೆ ಹೇಳ್ತಾರ ಅಂತ ಹೇಳಿ, ಯಾಕಂದ್ರೆ ನಾವು ಕೂಡ ನೋಡೋಣ ಅಂತ ಹೇಳಿ ಎಲ್ಲರಿಗೂ ಅವ್ರು ಅಲ್ಲಿಗೆ ರೆಫರ್ ಮಾಡಿದ್ದು ಸರ್. ಅವ್ರದ್ದೊಂದು ಕ್ಲಿನಿಕ್ ಇದೆ, ಅಲ್ಲಿಗೆ ಬನ್ನಿ, ಕ್ಲಿನಿಕ್ ಇದೆ, ಅಲ್ಲಿಗೆ ಬನ್ನಿ, ಯಾರಿಗೆ ಕೂಡ ಮುಟ್ಲಿಲ್ಲ ಸರ್ ಅವರು. ಅವ್ರು ಗೊತ್ತಿಲ್ಲ ಸರ್, ದಪ್ಪಗಿದ್ದಾರೆ, ಮುಖ ನೋಡಿದ್ರೆ ನಾವು ಗುರ್ತಿಡಿತೀವಿ ಸರ್ ಡೆಂಟಲಲ್ಲಿ.